Hello friends, Sumadhura kitchen ಸ್ವಾಗತ. ಇವತ್ತಿನ ದಿನ ನಾನು ಪಲ್ಯದ ಪುಡಿನ ಯಾವ ರೀತಿ ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಬೇಗನೆ ಆಗಿಬಿಡುತ್ತೆ. ಈ ರೀತಿಯಾಗಿ ನಾವು ಒಂದು ಪಲ್ಯದ ಪುಡಿನ ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ನಾವು ಯಾವುದೇ ರೀತಿಯ ಪಲ್ಯ ಮಾಡಿದಾಗಲೂ ಸಹ ಈ ಪುಡಿಯನ್ನು ನಾವು ಹಾಕಿ ಪಲ್ಯನ ತಯಾರು ಮಾಡೋದ್ರಿಂದ ಅದರ ರುಚಿ ಡಬಲ್ ಆಗುತ್ತೆ. ತುಂಬಾ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಮೊದಲಿಗೆ ನೋಡಿ, ಕಡಲೆಬೇಳೆ ಒಂದು ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಉದ್ದಿನಬೇಳೆನೂ ಅರ್ಧ ಕಪ್ನಷ್ಟು ಬೇಕಾಗುತ್ತೆ. ಹಾಗೆ ಕಡಲೆ ಬೀಜ ಒಂದು ಕಾಲು ಕಪ್ನಷ್ಟು ಬೇಕಾಗುತ್ತೆ. ಮತ್ತು ಧನಿಯಾ ಕಾಳು ಒಂದು ಟೇಬಲ್ ಸ್ಪೂನ್ನಷ್ಟು, ಹಾಗೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಒಂದು ಹತ್ತರಿಂದ ಹನ್ನೆರಡು ಬೇಕಾಗುತ್ತೆ. ಹಾಗೆ ಇದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಬೇಕಾಗುತ್ತೆ, ಒಂದು ಇಪ್ಪತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಹಾಗೆ ಬೆಳ್ಳುಳ್ಳಿ ಸ್ವಲ್ಪ, ಅಂದರೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಮತ್ತು ಒಂದು ಕಾಲು ಕಪ್ನಷ್ಟು ಒಣ ಕೊಬ್ಬರಿ, ಚಕ್ಕೆ ಒಂದು ಐದು ಗ್ರಾಮ್ನಷ್ಟು, ನೋಡಿ ಒಂದು ಐ ಆರಿಂದ ಏಳು ಪೀಸ್ನಷ್ಟು ಬೇಕಾಗುತ್ತೆ. ಎರಡು ಏಲಕ್ಕಿ, ಅರ್ಧ ಟೀ ಸ್ಪೂನ್ನಷ್ಟು ಮೆಂತ್ಯ ಕಾಳು, ಹಾಗೆ ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ, ಹಾಗೆ ಒಂದು ಅರಿಶಿಣದ ಕೊಂಬು, ಅಥವಾ ನೀವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣದ ಪುಡಿನಾದರೂ ನೀವು ಸೇರಿಸ್ಕೋಬೋದು. ಇಷ್ಟು ಸಾಮಗ್ರಿಗಳನ್ನು ನಾವು ಮೊದಲು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಪಲ್ಯದ ಪುಡಿನ ನಾವು ಬೇಗ ತಯಾರು ಮಾಡ್ಕೋಬೋದು. ಈಗ ಒಂದೊಂದಾಗಿ ನಾವು ಪದಾರ್ಥಗಳನ್ನು ಬಾಣಲೆಗೆ ಸೇರಿಸ್ಕೊಂಡು ಹುರ್ಕೋಬೇಕಾಗತ್ತೆ. ನಾನೀಗ ಸ್ಟವ್ ಮೇಲೆ ಬಾಣಲೆನ ಬಿಸಿಗಿಟ್ಕೊಂಡು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆನ ಹಾಕ್ಕೊಂಡು ಅದು ಒಳ್ಳೆ ಘಮ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಹದವಾಗಿ ಹುರ್ಕೋಬೇಕು. ಅದು ಹೊಂಬಣ್ಣ ಬರೋವರೆಗೂ ನಾನು ಚೆನ್ನಾಗಿ ಹುರ್ಕೊಂಡು ಒಂದು ಬಟ್ಲಿಗೆ ಬಗ್ಗಿಸ್ಕೊಂಡೆ. ಹಾಗೆ ಈಗ ಉದ್ದಿನಬೇಳೆನೂ ಸಹ ಒಂದು ಬಾಣಲೆಗೆ ಬಗ್ಗಿಸ್ಕೊಂಡು ಅದನ್ನು ಸಹ ಎರಡರಿಂದ ಮೂರು ನಿಮಿಷಗಳ ಕಾಲ ಹೊಂಬಣ್ಣ ಬರೋವರೆಗೂ ಹುರ್ಕೊಂಡು ಅದನ್ನು ಸಹ ಬಾಣಲೆಗೆ ಬಗ್ಗಿಸ್ಕೊಂಡೆ. ಈಗ ಕಡಲೆ ಬೀಜನೂ ಸಹ ಸೇರಿಸ್ಕೊಂಡು ಕಡಲೆ ಬೀಜನೂ ಸಹ ಹದವಾಗಿ ಹೊಂಬಣ್ಣ ಬರೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟೇ ರುಚಿಯಾಗಿ palyadapudi ತಯಾರಾಗುತ್ತೆ ಫ್ರೆಂಡ್ಸ್. ಇದನ್ನು ಮಾತ್ರ ನೀವು ಮೈಂಡಲ್ಲಿ ಇಟ್ಕೊಂಡು ಮಾಡ್ಕೋಬೇಕಾಗತ್ತೆ ಈ ಪಲ್ಯನ. ಈಗ ಕಡಲೆ ಬೀಜನೂ ಸಹ ಹದವಾಗಿ ಹುರ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಅದನ್ನು ಸಹ ಒಂದು ಬಟ್ಲಿಗೆ ಬಗ್ಗಿಸ್ಬಿಟ್ಟು ಅದನ್ನು ಬಿಸಿ ಆರೋದಕ್ಕೆ ಬಿಡೋಣ. ಈಗ ಇನ್ನುಳಿದ ಮಸಾಲ ಪದಾರ್ಥಗಳನ್ನೆಲ್ಲ ಹುರ್ಕೊಳ್ಳೋಣ. ಈಗ ಮೊದಲಿಗೆ ಕುಟ್ಟಿರೋ ಅಂಥ ಅರಿಶಿನ ಕೊಂಬು ಮತ್ತು ಜೀರಿಗೆ, ಏಲಕ್ಕಿ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಎಣ್ಣೆನ ಸೇರಿಸ್ಬಿಟ್ಟು ಕಡಿಮೆ ಉರಿಯಲ್ಲಿ ಅದು ಒಳ್ಳೆ ಘಮ ಬರೋವರೆಗೂ ಒಂದು ಎರಡು ನಿಮಿಷಗಳ ಕಾಲ ಹುರ್ಕೋಬೇಕು.
ಚಕ್ಕೆ,
ಇದನ್ನು ಚೆನ್ನಾಗಿ ಹುರ್ಕೊಂಡಿದ ನಂತರ ನಾವು ಧನಿಯಾ ಕಾಳೇನು ಇಟ್ಕೊಂಡಿದ್ವಿ ಅದನ್ನು ಸಹ ಸೇರಿಸ್ಕೋಬೇಕು. ನಿಮಗೆ ಟೀ ಸ್ಪೂನ್ ಅಂತಂದರೆ ಒಂದು ಎರಡು ಟೀ ಸ್ಪೂನಷ್ಟು ಆಗುತ್ತೆ, ಟೇಬಲ್ ಸ್ಪೂನ್ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಆಗುತ್ತೆ. ಧನಿಯಾ ಮತ್ತು ಜೀರಿಗೆ ಇದನ್ನೆಲ್ಲ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕ್ಕೊಳ್ಳಿ. ಚಕ್ಕೆ ಘಮ ಜಾಸ್ತಿ ಇರಬೇಕು ಈ ಪಲ್ಯದ ಪುಡಿಯಲ್ಲಿ ಮೇಯ್ನಾಗಿ. ಏಲಕ್ಕಿ, ಜೀರಿಗೆ ಮತ್ತು ಧನಿಯಾ ಕಾಳು ಇದನ್ನು ಕಡಿಮೆ ಹಾಕ್ಕೊಳ್ಳಿ. ಈಗ ನಾನು ಅವನ್ನೆಲ್ಲ ಹುರ್ಕೊಂಡಿದ್ದಾಯಿತು, ಅದನ್ನು ಒಂದು ಬಟ್ಲಿಗೆ ಬಗ್ಗಿಸ್ಕೊಂಡೆ. ಈಗ ನಂತರ ಒಣಕೊಬ್ಬರಿನೂ ಸಹ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಒಣಕೊಬ್ಬರಿಯನ್ನು ನೀವು ಜಾಸ್ತಿ ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಅದನ್ನು ಸಹ ಹೊಂಬಣ್ಣಕ್ಕೆ ತಿರುಗುವವರೆಗೂ ಹುರ್ಕೊಂಡು ಅದನ್ನು ಸಹ ಒಂದು ಬಟ್ಲಿಗೆ ಬಗ್ಗಿಸ್ಕೊಂಡೆ. ಈಗ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊಂಡು ಹುರ್ಕೋತಾ ಇದ್ದೀನಿ. ಈ ರೀತಿ ನಾವು ಹದವಾಗಿ ಹುರಿದು ನಾವು ಪುಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಫ್ರಿಡ್ಜಲ್ಲಿ ಇಡೋ ಅವಶ್ಯಕತೆಯೇ ಬರಲ್ಲ. ಹಾಗೆಯೇ ಅಂದರೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಒಂದು ಮೂರಿಂದ ನಾಲ್ಕು ತಿಂಗಳವರೆಗೂ ಹಾಗೇ ಹೊರಗಡೆಲೇ ಇಡ್ಬೋದು. ಅಷ್ಟು ಚೆನ್ನಾಗಿ ಇರುತ್ತೆ ಪುಡಿ, ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ. ಹಾಗಾಗಿ ಹದವಾಗಿ ಕಡಿಮೆ ಉರಿಯಲ್ಲಿ ನೀವು ಹದವಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಈಗ ನೋಡಿ, ನಾನು ಬ್ಯಾಡಗೆ ಮೆಣಸಿನ್ಕಾಯಿನ ಮತ್ತು ಒಣಮೆಣಸಿನ್ಕಾಯಿನ ಸೇರಿಸ್ಬಿಟ್ಟು ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸಿ ಈಗ ಹುರ್ಕೋತಾ ಇದ್ದೀನಿ. ಇದನ್ನು ಕಡಿಮೆ ಉರಿಯಲ್ಲಿ ನಾವು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಬಿಟ್ಟು ಗರ್ಗರಿಯಾಗೋವರೆಗೂ ಹದವಾಗಿ ಹುರ್ಕೋಬೇಕು. ಈಗ ಹುರಿದಿದ್ದಾಯಿತು, ಒಂದು ಬಟ್ಲಿಗೆ ಎಲ್ಲ ತೆಗೆದು ಈಗ ಅದನ್ನೆಲ್ಲ ಬಿಸಿ ಆರೋದಕ್ಕೆ ಬಿಡಬೇಕು. ಒಂದು ಎರಡು ನಿಮಿಷ ಬಿಸಿ ಆರೋದಕ್ಕೆ ಬಿಟ್ಬಿಟ್ಟು ನಂತರ ನಾನು ಈಗ ಮಿಕ್ಸಿ ಜಾರ್ಗೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಚಕ್ಕೆ, ಅರಿಶಿನ ಕೊಂಬನ್ನು ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ಅದು ಗಟ್ಟಿಯಾಗಿರೋದ್ರಿಂದ ಫಸ್ಟು ನಾವು ಪುಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇರೆ ಪದಾರ್ಥಗಳನ್ನೆಲ್ಲ ನಾವು ನಂತರ ಈಸಿಯಾಗಿ ಪುಡಿ ಮಾಡ್ಕೋಬೋದು. ಈ palyadapudi ಸ್ವಲ್ಪ ತರ್ತರಿಯಾಗಿರಬೇಕು ಫ್ರೆಂಡ್ಸ್, ಪೂರ್ತಿ ನುಣ್ಣಗೆ ಮಾಡ್ಕೋಬಾರ್ದು. ಹಾಗಾಗಿ ಗಟ್ಟಿ ಪದಾರ್ಥಗಳನ್ನೆಲ್ಲ ಫಸ್ಟು ಪುಡಿ ಮಾಡಿಕೊಂಡು ನಂತರ ನೋಡಿ ಇನ್ನುಳಿದ ಪದಾರ್ಥಗಳನ್ನೆಲ್ಲ ನಾನು ಸೇರಿಸ್ಕೊಂಡು ಪುಡಿ ಮಾಡ್ಕೋತಾ ಇದ್ದೀನಿ. ಕಡಲೆ ಬೀಜನ ನಾನು ಹಾಕ್ತಾಯಿಲ್ಲ, ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಅದು ಬಾಯಿಗೆ ಸಿಗ್ತಾಯಿದ್ರೆ ತಿನ್ನಬೇಕಾದ್ರೆ ತುಂಬ ರುಚಿಯಾಗಿರುತ್ತೆ, ಅದಕ್ಕೆ ಲಾಸ್ಟಲ್ಲಿ ಹಾಕೋತೀನಿ. ಈಗ ನೋಡಿ, ಈ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಮಿಶ್ರಣ ಇತ್ತಲ್ಲ, ಅದನ್ನೆಲ್ಲ ಪುಡಿ ಮಾಡಿಕೊಂಡೆ, ಸ್ವಲ್ಪ ತರ್ತರಿಯಾಗಿದೆ. ಈಗ ಲಾಸ್ಟಲ್ಲಿ ನಾವು ಕಡಲೆ ಬೀಜ ಹಾಕಿದ್ಮೇಲೆ ತುಂಬ ಪುಡಿ ಮಾಡ್ಕೋಬಾರ್ದು, ರಿವರ್ಸಲ್ಲಿ ಪುಡಿ ಮಾಡ್ಕೋಬೇಕು. ಈಗ ಕೊನೆಯಲ್ಲಿ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ತಿರುಕೊಟ್ಟು ಇನ್ನೊಂದು ಸಾರಿ ರಿವರ್ಸಲ್ಲಿ ಪುಡಿ ಮಾಡ್ಕೋಬೇಕು. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಆ ಪುಡಿ ಹದವಾಗಿ ಎಲ್ಲ ಕಡೆ ಮಿಶ್ರಣ ಆಗುತ್ತೆ. ಈಗ ಪುಡಿ ತಯಾರಾಗಿದೆ. ಈಗ ಒಂದು ಬಟ್ಲಿಗೆ ಬಗ್ಗಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, palyadapudi ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇದೆ, ತುಂಬಾ ರುಚಿಯಾಗಿರುತ್ತೆ. ನೀವು ಯಾವುದೇ ಥರ ತರಕಾರಿ ಹಾಕಿ ನೀವು ಪಲ್ಯ ಮಾಡ್ಕೊಳ್ಳಿ, ಅಥವಾ ಈ ಪಲ್ಯಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಗ್ರೇವಿ ಟೆಕ್ಸ್ಚರು ಸಹ ಬರುತ್ತೆ, ಆ ರೀತಿನಾದರೂ ನೀವು ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಈ ರೀತಿ ಒಂದು ಸರಿ ನಾವು ಮಾಡಿಟ್ಕೊಂಡ್ಬಿಟ್ರೆ ತುಂಬಾ ಸುಲಭ ಆಗುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಈ ಪಲ್ಯದ ಪುಡಿನ ನಾವು ತಯಾರು ಮಾಡ್ಕೋಬೋದು ಅಂತ. ಖಂಡಿತವಾಗ್ಲೂ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ friends. Thank you for watching.